Tej Prabhu ನ್ಯೂಸ್ಗೆ ಸ್ವಾಗತ. ದಿ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಶಕ್ತಿ ಸಹಕಾರಿ ಸಂಘದ ಚುನಾವಣೆ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಈ ಒಂದು ನಿಮಿತ್ತವಾಗಿ ಇಂದು ಸಂಕೇಶ್ವರದ ನೇಸ್ರಿ ಡಿಲೆಕ್ಸ್ ಗಾರ್ಡನ್ ಹಾಲ್ನಲ್ಲಿ ರವಿವಾರ ದಿನಾಂಕ ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ಈ ಪೂರ್ವಭಾವಿ ಸಭೆ ನಡೆಯಿತು. ಸಾವಿರಾರು ಕಾರ್ಯಕರ್ತರು ಹಾಗೂ ನಾಗರಿಕರು, ಗ್ರಾಮಸ್ಥರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿ ಮಾಜಿ ಸಚಿವ ಶ್ರೀ ಶಶಿಕಾಂತ್ ನಾಯ್ಕ್, ಲಕ್ಷ್ಮಣರಾವ್ ಚಿಂಗಳೆ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಈ ಸಭೆಯಲ್ಲಿ ಕಿಕ್ಕೇರಿ ಜನ ಸೇರಿದ್ದರು. ಈ ಒಂದು ಸಭೆಯಲ್ಲಿ ಮಾನ್ಯ ಸಚಿವರು ಏನು ಹೇಳಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. TEJ PRABHU NEWS, Sankeshwar.
ಈ ಪ್ಯಾನಲ್ ಐತಿ, ತಾವೆಲ್ಲರೂ ಕೂಡಿ ಈಗ ಎರಡೂವರೆ ತಿಂಗಳ ನಾವು ಎಷ್ಟು ಕೆಲಸ ಮಾಡಿಲ್ಲ. ಇದರ ನಂತರ ಐವತ್ತು ಮಂದಿ ಕೊಟ್ರ ಯಾವ ರೈತರಿಗೆ ಅಲ್ಲಿ ಸೊಸೈಟಿ ಬರುವಂತ ಮಾಡ್ಕೊಂಡಿಲ್ಲ. ಸ್ವತಃ ನಾವು ಬಂದ್ರೆ ನಿಮ್ ಭಾಳ ನಿಮ್ಗೆ ಕೆಲಸ ಮಾಡುವಂತ ಜವಾಬ್ದಾರಿ. ಸುಮಾರು ಈಗ ಶಕ್ತಿಗಳು ಮನೆ ಎರಡು ನೂರ ಎರಡು ಕೋಟಿ ರೂಪಾಯಿಯನ್ನ ಸರ್ಕಾರದಿಂದ ನಮ್ಮ ಸಂಘದಲ್ಲಿ ಕೊಡುವಂತನ್ನ ಮನ್ನಾ ಮಾಡ್ಯಾರ. ಮನ್ನಾ ಅಂದ್ರೆ ಕ್ಯಾಬಿನೆಟ್ದಾಗ ಮನ್ನಾ ಮಾಡುವಂತ ಪರಿಸ್ಥಿತಿ ಇಲ್ಲ. ನಿಮ್ಮ ಕೈಲಿ ಯಾರು ಆಗಿಲ್ಲ. ಹದಿನಾರು ಸಾವಿರ ಮನಿ ಅದಾವ, ಹದಿನಾರು ರೈತ ತೋಟಪಟ್ಟಿದ ಸುಮಾರು ಹದಿನಾರು ಸಾವಿರ ಮನಿ ಇದ್ರ ಅದರ ನಲವತ್ತೈದು ಕೋಟಿ ರೂಪಾಯಿ ಇವತ್ತು ಸ್ಥಿತಿ ಬರ್ತೈತಿ. ಅದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು, ಸರ್ಕಾರದಿಂದ ಮಾಡುವಂತ ದುಡ್ಡು ತಗೊಂಡು ಮಾಡ ನಲವತ್ತೈದು ಸಾವಿರ ಸಾವಿರ ಕೋಟಿ ನಲವತ್ತೈದು ಕೋಟಿ ನೀವು ಮಾಡ ನಮ್ಮ ತಾಲೂಕಿನ ಎಲ್ಲ ರೈತರ ಯಾರು ತೋಟಪಟ್ಟಿದ್ದಾರೆ ಎಲ್ಲರೂ ಪ್ರಯತ್ನ ಉಳಿತಾರು. ಇದಕ್ಕೆ ಮಾಡ್ಬೇಕಂದ್ರೆ ಅವ್ರಿಗೆ ಎಲ್ಲ ಎಲ್ಲ ನಮ್ಮ ಸೊಸೈಟಿ ಭಾಳ ಮೊನ್ನೆ ನಾಲ್ಕು ಕೋಟಿ ಅನುದಾನ ಪೈಕಿ ಅಂತ ಬಿಟ್ಟು ಇವತ್ತು ನಿರಂತರ ಮೂರು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಮಾಡಬೇಕು.
ಧನ್ಯವಾದಗಳು. ಇವತ್ತ ಹತ್ತು ವರ್ಷದಿಂದ ಆದಂತಲ್ಲ, ಇವತ್ತು ನಮ್ಮ ಯಾಕೆ ಆಗಲಿಲ್ಲ, ಮತ್ತೆ ಅದು ಈಗ ಯಾಕೆ ಆಗ್ತದೆ? ಇವತ್ತನೇ ಕಳೆದ ಮೂವತ್ತು ನಲವತ್ತು ವರ್ಷ ಸುಮಾರು ಅರವತ್ತು ಹಳ್ಳಿಗಳು ಇವತ್ತ ಇದು ಒಂದೊಂದು ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ. ಇದು ಹಣ ತರ್ಜುಮೆ ಮಾಡಿರ್ತಕ್ಕಂಥವ್ರು ಯಾರು? ಮಾನ್ಯ ಸಚಿವರು. ಮೂರು ಕೋಟಿ. ಅದಕ್ಕೆ ಹೆಚ್ಚು ಹಣ ತಂದು ಇವತ್ತು ವಿದ್ಯುತ್ ಸಹಕಾರಿ ಸಂಘ ಕೊಟ್ಟಿದ್ದಾರೆ. ಇದೇ ಇವತ್ತು ಶಶಿಕಾಂತ್ ಪಾಟೀಲ್ ಮಾತಾಡಿ ಏನು ಇವತ್ತ ಎರಡು ನೂರ ಎರಡ್ನೂರು ಕೋಟಿಗಿಂತ ಹೆಚ್ಚು ಇವತ್ತ ನಮ್ಗೆ ಸರ್ಕಾರದಿಂದ ಬರ್ತಕ್ಕಂಥ ಹಣ ತಂದು ಕೊಡ್ತಾರೋ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಬಂದ ಬರ್ತದಲ್ಲ, ನಿಜವಾಗಿ ಲಾಭದಾಗ ಆಕೈತಿ. ಆ ಲಾಭ ಶ್ರೀರಂಗಪಟ್ಟಣದಾಗ ನಾಲ್ಕುನೂರು ಕೋಟಿ ರೂಪಾಯಿ ಅದಕ್ಕೆ ಬಜೆಟ್ ಆಗ್ತಿತ್ತು ಅಂತಕ್ಕಂಥದ್ದನ್ನು ನಾವು ನೆನಪು ಮಾಡ್ಕೋಬೇಕಾಗ್ಯದ. ಎರಡು ಕೋಟಿ ರೂಪಾಯಿ ಸರ್ಕಾರದಿಂದ ಬರ್ತದೆ.
ನಾನು ಎಸಿಲ್ಲ, ಎಲ್ಲ ಡೈರೆಕ್ಟರ್ಗಳು ಎಸಿಲ್ಲ ಅವ್ರನ್ನ. ರಮೇಶ್ ಕತ್ತಿ ಒಬ್ಬ ಅದರಲ್ಲಿ ಎಲ್ಲರೂ ವಿರೋಧ. ಅದಕ್ಕೆ ಹಲವಾರು ಕಾರಣಗಳಿದೆ. ಏಕತರ್ಕ ಆಡಳಿತ ಯಾರು ಕೇಳಿದ ನಾನೇ ಸರ್ಕಾರ, ನಂಗೆ ಒಬ್ಬನೇ ಭಾರಿ ವಿದ್ವಾಂಸ, ನನ್ನ ಬಿಟ್ಟರೆ ಯಾರು ಶಾಣೆ ಇಲ್ಲ, ನನ್ನ ಭಾಷಣ ಶ್ರೇಷ್ಠ. ಈಗ ಅವ್ರು ಹೇಳೋರು ಅದನ್ನು ಮುಂದಿನ ಭಾಷಣ ಹೇಳ್ತೀವಿ. ಡಿ ಸಿ ಸಿ ಬ್ಯಾಂಕ್ ಅನ್ನ ಎಷ್ಟು ಸ್ಕ್ವೇರ್ ಫೀಟ್ ಕಟ್ಟಿದಾರ? ಬಹುಶಃ ನೀವೆಲ್ಲ ಕೂತವರೆಲ್ಲ ಮನೆ ಕಟ್ಟಿರಿ. ಹದಿನೈದು ನೂರಿಂದ ಸ್ಟಾರ್ಟ್ ಆಗಿದೆ. ಎರಡು ಸಾವಿರ, ಎರಡೂವರೆ, ಮೂರು, ಐದು. ಇವ್ರು ಎಷ್ಟು ಕಟ್ಟಿರ್ಬೇಕು? ಡಿ ಸಿ ಸಿ ಬ್ಯಾಂಕ್ ಕಟ್ಟಡ ಸ್ಕ್ವೇರ್ ಫೀಟ್ ಕಟ್ಟಿದ್ದನ್ನ ಮುಂದಿನ ಸಭೆಯಲ್ಲಿ ಹೇಳ್ತೀವಿ. ಮುಕ್ತಿ ಮಾಡಬೇಕು ಎಲ್ಲರ ಆಸೆ ಅಪೇಕ್ಷೆ ಆಗಿದೆ. ಇದರಲ್ಲಿ ಹೊರಗಿನವರು ಹೊರಗಿನವರು ಬರ್ತಿಲ್ಲ, ಯಾವ ಹೊರಗಿನವರು ಬಹಳ ಮುಖ್ಯವಾಗಿದೆ. ನಮಗೂ ಎಂ ಪಿ ಚುನಾವಣೆ ಈಗ ಚಿಕ್ಕೋಡಿಯಾಗಿದ್ದ ಹೊರಗಿನವರ ಹೆಂಗ, ಒಳಗಿನವರ ಹೆಂಗ, ಜನರಲ್ ಐತಿ, ಎಸ್ ಟಿ ಯಾಕ. ಈಗ ಸುಮ್ಮ ಎಲ್ಲ ಹೊರಗಿನ ಹೊರಗಿನವರ ಹೆಂಗ್ ಚಿಕ್ಕೋಡಿ ಆಯ್ತು, ಹಂಗಾಗಿ ಚುನಾವಣೆ ಮೆರಿಟ್ ಮಾಡಿ ನಿಮ್ ಕಡೆ ಹೇಳಿ ಒಳಗೆ ಮಾಡಿಸೋರು ಹೇಳಿ ಹೋದ್ರೆ ಹೆಂಗಿಲ್ಲ. ಎಲ್ಲ ಹಿಂಗೆ ಹೇಗೆ ಅಕ್ಕಪ್ಪ ಬಸ್ ಸ್ಟ್ಯಾಂಡ್ ಮುಂದೆ ಒಂದು ಮೂರು ಸಲ ಇಟ್ಟು ನೀವು ಐದೇ ಸಲ ಇಟ್ಟಿರ. ಅವ್ನು ಮೂರೇ ಸಲ ಹೋಗಿದ್ದ ಲಿಂಬು ಹಾಕಿ ನಿಮ್ಗೆ ತೆಗಿತಾರೆ. ಇವ್ರು ಐದೇ ಆರು ಸಲ ಇಟ್ಟಾರ. ಚಾಯ್ ಪೇ ಚರ್ಚಾ. ಇನ್ನು ಎಲ್ಲ ಮನೆ ಮನೆ ಹೋಗಿ, ಊರು ಕಡೆಗೆ ಹೋಗಿ ಈ ಅಪ್ಪಣ್ಣವ್ರ ಒಂದು ಪುಸ್ತಕ ಕೊಡ್ತಾರೆ. ಇದ್ರಾಗ ಅವ್ರು ಬದುಕು ಈ ರಮೇಶ್ ಶುಗರ್ ಫ್ಯಾಕ್ಟರಿ ಹೆಂಗ್ ಕಟ್ಟಿದ್ರು, ಎಸ್ ಡಿ ಎಫ್ ಸಿ ಹೆಂಗ್ ಕಟ್ಟಿದ್ರು, ಆಮೇಲೆ I T I ಬಗ್ಗೆ ಹೇಳಿದ್ರು, ಅದು ಹೆಂಗ್ ಕಟ್ಟಿದ್ರು ಹೋದ. ಇದು ಹೋಗಿ ಎಲ್ಲ ಮನೆ ಮುಂದೆ ಇಟ್ಟು ಒಂದು ಐದು ನಿಮಿಷ ಅವ್ರಿಗೆ ಹೇಳಿ, ಹೆಂಗ್ ನೀ ಕಟ್ಟಿದಂತ ಆ ಕತ್ತಿ ರಮೇಶ್ ಕತ್ತಿ ಉಳ್ಕಿದ ಕತ್ತಿ ಹೋಗಿ ನಮಗೆ ಏನ್ ಕಟ್ಟಿಲ್ಲ.